ಧರ್ಮಸ್ಥಳಕ್ಕೆ ಹೋದ್ವಿ, ನಕಲಿ ದೇವಮಾನವ ಅಂತ ನಾವು ಹೇಳಿದ್ವಿ. ಅಲ್ಲಿ ನಕಲಿ ದೇವಮಾನವ ಯಾರು ಯಾರು ಅಂತ ಅಲ್ಲಿ ಪೊಲೀಸರು ಕೇಳಿದ್ರು ನಮ್ಗೆ, ಕರ್ಕೊಂಡೋಗಿ ಇನ್ವೆಸ್ಟಿಗೇಷನ್ ಮಾಡಿದ್ರು. ಅಲ್ಲಿನ ಜನನೂ ಕೇಳಿದ್ರು. ಇಡೀ ಕರ್ನಾಟಕದ ಜನತೆ ಗೊತ್ತು ನಕಲಿ ದೇವಮಾನವ ಯಾರು ಅಂತ. ನಾನು ಯಾರಿಗೂ ಹೇಳ್ಬೇಕಾಗಿಲ್ಲ, ಪ್ರತಿಯೊಬ್ಬರಿಗೂ ಗೊತ್ತು ನಕಲಿ ದೇವಮಾನವ ಯಾರು ಅಂತ. ನಾನು ಯಾಕೆ ಅವರಿಗೆ ಎಷ್ಟು ಹೇಳಿ? ಇವಾಗ ಅಲ್ಲಿ ಒಂದೇನೋ ಚೇಲಗಳವರು, ಅವರು ಭಕ್ತರಲ್ಲ, ಮತ್ತೆ ಅವ್ರಿಗೆ ಭಕ್ತರು ನಮ್ಮನ್ನ ಯಾರು ತಡೆ ಹಿಡಿದಿದಾರೋ ಭಕ್ತರು ಅಂತ ಹೇಳ್ತಿದಾರ, ಭಕ್ತರಲ್ಲ ಅವ್ರ ಚೇಲಗಳು.
ಹ್ಮ್ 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 ಹ್ಮ್
ಅವ್ರ ಚೇಲಗಳು ಬಂದ್ ನಮ್ ತಡೆ ಹಿಡಿತಾರೆ, ಏನೋ ಕ್ವಶನ್ ಮಾಡ್ತಾರೆ. ನಿಮ್ಗೆ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲಾಕ್ ಮುಟ್ಕೋತೀರ ನೀವು ಅಲ್ವಾ?
ಹೇಗ್ಲ?
ನಾನು ಕೈ ಮಾಡಿ ಈ ಅಪ್ಪನೇ ಅಂತ ತೋರಿಸಿದ್ರೆ ನನ್ ತಪ್ಪು. ನಾನು 10 ಜನ ನಿಂತಿದ್ದಾರೆ ಅಲ್ಲಿ, ಹಿಂಗ್ ಸುಮ್ನೆ ಕೈ ಮಾಡ್ತೀನಿ, ನೀವು ನನಗೆ ಮಾಡಿದ್ದು ಅಂತಂದ್ರೆ ನೀನ್ ತಪ್ಪು ಮಾಡಿರುತ್ತೆ ತಾನೇ, ತಪ್ಪು ಮಾಡಿದಿ ಅಂತ ತಾನೇ ನಮ್ಗೆ ನೀವು ಕ್ವಶನ್ ಮಾಡೋದು. ಇಲ್ಲಾಂದ್ರೆ ಯಾಕೆಲ್ಲ ಜನ ನಿಂತ್ಕೋಬೇಕು?
ಹೌದು.
ಮತ್ ಇನ್ನೊಂದ್ ಹೇಳಿದ್ರು ಅವರು, ನಾವು ಧರ್ಮಸ್ಥಳದಲ್ಲಿ ದೇವಮಾನವ ಅಂತ ಪೂಜೆ ಮಾಡೋದು ಅವ್ರಿಗೆ, ನೀವು ಪೂಜೆ ಮಾಡ್ತೀರಾ, ನಾವು ಮಾಡಲ್ವಲ್ಲ. ಅವ್ರು ನಿಮಗೆ ದೇವರು, ನಮ್ಗಲ್ವಲ್ಲ. ಯಾಕೆ ನಾವ್ ಯಾರು ಹೇಳಿರ್ಬೇಕು? ನೀವು ನಕಲಿ ದೇವಮಾನವ ಅಂದಿದ್ರೆ ಅವ್ರಿಗೆ ಹೇಳಿರ್ಬಹುದು, ಅದು ನಿಮ್ಮ ಪ್ರಕಾರ, ಅದು ನಿಮ್ಮ ಊಹಾಪೋಹಗಳು. ನೀವೇನಾದ್ರೂ ಯೋಚನೆ ಮಾಡ್ಬೋದು. ನಮ್ಮೆಲ್ಲ ತಂದಿಕ್ತೀರಾ ನೀವು? ನಾನು ಯಾರಿಗೆ ಅಂದಿದ್ದೀನಿ ಅಂತ ಇಡೀ ನಾಡಿನ ಜೊತೆ ಗೊತ್ತು ಬರ್ರಿ, ಎಲ್ರಿಗೂ ಗೊತ್ತು ರೀ.
ಗೊತ್ತಿದೆ.